ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಚರಾಚರ ರೂಪ ಚಿನ್ಮಯ, ಜಯ ಪರಾತ್ಪರ ಶಿವ ನಿರಾಮಯ, ಜಯ ಜಗಜ್ಜನ್ಮ ಸ್ಥಿತಿಧ್ವಂಸ ಕ್ರಿಯಾನಿಲಯ, ಜಯ ನಿರಗ ನಿರ್ಮಾಯ ನಿಷ್ಕ್ರಿಯ, ಜಯ ಕಲಾಮಯ ನಿತ್ಯ ಸುಖಮಯ, ಜಯತು ವಿಸ್ತೃತ ಭೂತ ಭೌತಿಕ ಮಯ ಮಹಾಕಾರ್ಯ ಮಯ ಮಹಾಕಾರ್ಯ ಮಯ ಮಹಾಕಾರ್ಯ. ನಮೋ ನಮೋ ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಭವಭಯಹರಣಗೆ ನಮೋ ನಮೋ ಬಂಧನ ಹರಿಪಗೆ ನಮೋ ನಮೋ ಭಕ್ತ ಪ್ರಿಯನಿಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ನಿತ್ಯಾನಂದಗೆ ನಮೋ ನಮೋ ನಿರ್ಮಲದಾತಗೆ ನಮೋ ನಮೋ ನಿರ್ವಿಕಾರಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಅಂತರಾತ್ಮಗೆ ನಮೋ ನಮೋ ಅದ್ವಯ ಸಿದ್ಧಗೆ ನಮೋ ನಮೋ ಆಪದ್ಬಾಂಧವ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಕರುಣಾಸಾಗರ ನಮೋ ನಮೋ ಕಲ್ಪತರುವಿಗೆ ನಮೋ ನಮೋ ಕತ್ತಲೆ ಹರಿಪಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಶಿಷ್ಯೋದ್ಧಾರಕ ನಮೋ ನಮೋ ಶ್ರೀ ಗುರು ಸಿದ್ಧಗೆ ನಮೋ ನಮೋ ಶಿವಕನ್ನೇಶಗೆ ನಮೋ ನಮೋ ಸದ್ಗುರು ಮಲ್ಲೇಶಗೆ ನಮೋ ನಮೋ ಶ್ರೀ ಸತ್ತುಪಾಸಿಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಶ್ರೀ ಗುರು ಚರಣಕ್ಕೆ ನಮೋ ನಮೋ. ಜೈ ಗುರುದೇವ ದತ್ತ.
ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಇಳೆಯ ಭೋಗಗಳೆಲ್ಲ ಇಣುಕಿ ನೋಡಿದರಿಲ್ಲ, ಇಳೆಯ ಭೋಗಗಳೆಲ್ಲ ಇಣುಕಿ ನೋಡಿದರಿಲ್ಲ, ಮಾಯೆ ಎಂಬುವುದಿಲ್ಲ, ಸಂಸಾರ ಮೊದಲಿಲ್ಲ. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಮೋಹವೆಂಬುವುದಿಲ್ಲ ನಾಶವಾಯಿತು ಎಲ್ಲ, ಮೋಹವೆಂಬುವುದಿಲ್ಲ ನಾಶವಾಯಿತು ಎಲ್ಲ, ಭೇದವಿಲ್ಲದೆ ಬ್ರಹ್ಮ ಏಕವಾಯಿತು ಎಲ್ಲ. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ತಾಳ ತಪ್ಪಿತು ಪ್ರಾಣ ಬಾಳದಾಯಿತು ಮನ, ತಾಳ ತಪ್ಪಿತು ಪ್ರಾಣ ಬಾಳದಾಯಿತು ಮನ. ನೋಡದವು ನಯನ ಕೇಳದವು ಕರ್ಣ, ನೋಡದವು ನಯನ ಕೇಳದವು ಕರ್ಣ. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಮೊಳಗೀತು ಶಿವಧ್ಯಾನ ತೋರಿತು ಚಿನ್ಮಯನ, ಮೊಳಗೀತು ಶಿವಧ್ಯಾನ ತೋರಿತು ಚಿನ್ಮಯನ. ಶಶಿಭಾನು ತಾರೆಗಳ ಇಲ್ಲದಾಯಿತು ಗಗನ, ಶಶಿಭಾನು ತಾರೆಗಳ ಇಲ್ಲದಾಯಿತು ಗಗನ. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಅಡಗಿದವು ವರ್ಗಗಳಾರು ಉಡುಗಿದವು ವೇಗಗಳಾರು, ಅಡಗಿದವು ವರ್ಗಗಳಾರು ಉಡುಗಿದವು ವೇಗಗಳಾರು, ಮಲಗಿದವು ತ್ರಿಗುಣಗಳು ನಶಿಸಿದವು ವಿಷಯಗಳು. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಅಳಿಯಿತು ಭವಬಾಧೆ ಉಳಿಯಿತು ತಾನಂದೆ, ಅಳಿಯಿತು ಭವಬಾಧೆ ಉಳಿಯಿತು ತಾನಂದೆ. ಕನ್ನೇಶನಾದಯದಿ ಬಯಲು ನಿರ್ಭಯನಾಯ್ತು, ಮಲ್ಲೇಶನಾದಯದಿ ಬಯಲು ನಿರ್ಭಯನಾಯ್ತು. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಎಂಥ ಆನಂದವಾಯಿತು, ಬ್ರಹ್ಮಾಂಡವೇ ತುಂಬಿತ ತುಳುಕಾಡಿತು. ಜೈ ಗುರುದೇವ ದತ್ತ.
ಕರುಣಿಸೋ ಗುರುದೇವಾ, ಕೃಪೆ ತೋರೋ ಮಹದೇವ, ಈ ಭವಸಾಗರದಿಂದ ಎನ್ನನು ದಾಟಿಸುಬಾರೋ ಗುರುದೇವ. ಕರುಣಿಸೋ ಗುರುದೇವ, ಕೃಪೆ ತೋರೋ ಮಹದೇವ, ಈ ಭವಸಾಗರದಿಂದ ಎನ್ನನು ದಾಟಿಸುಬಾರೋ ಗುರುದೇವ. ಜಗವಿದು ಬಲು ಸೊಗಸೋ, ತಿಳಿದರೆ ಬದುಕಿದು ಬರಿ ಕನಸೋ. ಮೋಹ ಭ್ರಾಂತಿಯ ಪಾಶವ ಬಿಡಿಸಿ ಪಾವನ ನೀಗೊಳಿಸೋ. ಮಾಯೆಗೆ ಸಿಲುಕಿದೆನೋ ಶಿವ ನಿನ್ನರಿಯದೆ ದುಡುಕಿದೆನೋ. ಮಾಯೆಗೆ ಸಿಲುಕಿದೆನೋ ಶಿವ ನಿನ್ನರಿಯದೆ ದುಡುಕಿದೆನೋ. ತಿಳಿದೋ ತಿಳಿಯದೆ ಮಾಡಿದ ಪಾಪಕ್ಕೆ ಕ್ಷಮೆಯೇ ಇಲ್ಲೇನೋ. ತಿಳಿದೋ ತಿಳಿಯದೆ ಮಾಡಿದ ಪಾಪಕ್ಕೆ ಕ್ಷಮೆಯೇ ಇಲ್ಲೇನೋ. ಕರುಣಿಸೋ ಗುರುದೇವ, ಕೃಪೆ ತೋರೋ ಮಹದೇವ, ಈ ಭವಸಾಗರದಿಂದ ಎನ್ನನು ದಾಟಿಸುಬಾರೋ ಗುರುದೇವ. ದೇಹವ ಸೃಷ್ಟಿಸಿದೆ, ಜೀವಿಯ ನದರೊಳು ಸಿಲುಕಿಸಿದೆ. ಮಾಯಾ ಮೋಹದ ಪಾಶವ ಬಿಗಿದು ಮಾನವನಾಗಿಸಿದೆ. ಯಾರಿಗೆ ಯಾರಿಲ್ಲ ಆದರೂ ಅಪ್ಪಿಕೊಂಡಿಹೆನೆಲ್ಲ. ಸಾವಿಗೆ ಮುನ್ನವೇ ಧಾವಿಸಿ ಬಾರೋ ಒಪ್ಪಿಕೊಳ್ಳುವೆನೆಲ್ಲ. ಸಾವಿಗೆ ಮುನ್ನವೇ ಭಾವಿಸಿ ಬಾರೋ ಒಪ್ಪಿಕೊಳ್ಳುವೆನೆಲ್ಲ. ಕರುಣಿಸೋ ಗುರುದೇವ, ಕೃಪೆ ತೋರೋ ಮಹದೇವ, ಈ ಭವಸಾಗರದಿಂದ ಎನ್ನನು ದಾಟಿಸುಬಾರೋ ಗುರುದೇವ. ಆರು ವರ್ಗಗಳು ಶಿವ ಶಿವ ಎನ್ನದೆ ತಡೆದಿಹವು. ಮೂರು ಗುಣಗಳು ನಿನ್ನನು ಸೇರಲು ಅಡ್ಡಿಪಡಿಸಿಹವು. ಚಂಚಲ ಒಡಗಿಸೋ ಗುರುವೇ ಮನ ಹರಿದಾಡದೆ ನಿಲ್ಲಿಸೋ.
ಪಾದವ ಬೇಡುತ್ತಲಿರುವೆ ಏಕಾಗ್ರತೆಗೊಳಿಸೋ. ಸುಖವಿಹುದೆನಗೆಂದೇ ಶಿವ ಶಿವ ಭವದೊಳು ಬಲು ನಂದೇ. ಬಂಧು ಬಾಂಧವ ಸಾಕಿ ಜನುಮವು ಶರಣಾಗುವೆ ತಂದೆ. ಜನನ ಮರಣ ಬೇಡೋ ಗುರುವೇ ದರ್ಶನವನು ನೀಡೋ. ಜನನ ಮರಣ ಬೇಡೋ ಗುರುವೇ ದರ್ಶನವನು ನೀಡೋ. ಗುರು ಕನ್ನೇಶ್ವರ ಎನ್ನುತ್ತಲಿರುವೆನು ಅಭಯ ಹಸ್ತವ ನೀಡೋ. ಗುರು ಮಲ್ಲೇಶ್ವರ ಎನ್ನುತ್ತಲಿರುವೆನು ಅಭಯ ಹಸ್ತವ ನೀಡೋ. ಕರುಣಿಸು ಗುರುದೇವ ಕೃಪೆ ತೋರೋ ಮಹದೇವ. ಈ ಭವಸಾಗರದಿಂದ ಎನ್ನನು ದಾಟಿಸುಬಾರೋ ಗುರುದೇವ. ಈ ಭವಸಾಗರದಿಂದ ಎನ್ನನು ದಾಟಿಸುಬಾರೋ ಗುರುದೇವ, ದಾಟಿಸುಬಾರೋ ಗುರುದೇವ. ಜೈ ಗುರುದೇವ ದತ್ತ. ದೇವ ಬಂದ ನಮ್ಮ ಗುರುವು ಬಂದ ನಮ್ಮ ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ. ದೇವ ಬಂದ ನಮ್ಮ ಗುರುವು ಬಂದ ನಮ್ಮ ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ. ಚಂದ್ರಶೇಖರ ಪುರ ನಿಂದಿಳಿದು ಬಂದ ಯೋಗಿ ಜಂಗಮನಾಗಿ ವೇಷ ಧರಿಸಿ ಹೇನೆಂದ. ನಾನಾ ರೂಪವ ಧರಿಸಿ ವಿವಿಧ ಭಾಷೆಗಳಿಂದ ಹಲವು ನಾಮಗಳಿಂದ ಗುರು ತಾನೆ ಬಂದ. ದೇವ ಬಂದ ನಮ್ಮ ಗುರುವು ಬಂದ ನಮ್ಮ ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ. ಮಹದಾನಂದಪುರದಿಂದ ಇಳಿದನು ಎಂದ ಅರಿತುಕೊಂಡವರಿಗೆ ಅಮಿತಾನಂದನು ಎಂದ. ಜ್ಯೋತಿ ಬೀದಿಲಿ ಬಂದ ಮುಂಬಾಗಿಲೋಳು ನಿಂದ ಶರಣರಿದೆಡೆ ನಾನಾಗಾಗ ಬರುವೆನೆಂದ. ದೇವ ಬಂದ ನಮ್ಮ ಗುರುವು ಬಂದ ನಮ್ಮ ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ.
ಅತ್ರಿ ನಂದನಾಗಿ ಗುರುದತ್ತಾತ್ರೇಯನಾಗಿ ಯೋಗಿ ಪುಂಗವನಾಗಿ ಸರ್ವಸಂಗ ಪರಿತ್ಯಾಗಿ ಸಿದ್ಧಲಿಂಗನು ಎಂದ ಬನ್ನೆತ್ತಿ ಗುಡ್ಡವೆಂದ ಬೆನ್ನತ್ತಿ ಬಂದವರ ಬೆಳ್ಹಟ್ಟಿಗೊಯ್ವೆನೆಂದ. ದೇವ ಬಂದ ನಮ್ಮ ಗುರುವು ಬಂದ ನಮ್ಮ ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ. ವೇಷ ಧರಿಸಿ ಬಂದ ಶ್ರೀಧರನಾಗಿ ನಿಂದ ಜ್ಞಾನ ಬೋಧೆಯ ನೀಡಿದಂತ ಸದ್ಗುರುವು ಬಂದ. ಎಲ್ಲಿ ನೋಡಿದರಲ್ಲಿ ಕಾಣಬರುವೆನು ಎಂದ, ನೋಡುವ ಕಣ್ಗಳು ನಿನಗಿರಬೇಕೆಂದ. ದೇವ ಬಂದ ನಮ್ಮ ಗುರುವು ಬಂದ ನಮ್ಮ ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ. ಸ್ವಪ್ರಕಾಶನು ಎಂದ ಸ್ವಯಂಭೂತನೆಂದ ಗುರುವು ಕನ್ನೇಶನೆಂದ ಹರಿತು ನೀ ನೋಡೆಂದ. ಸ್ವಪ್ರಕಾಶನು ಎಂದ ಸ್ವಯಂಭೂತನೆಂದ ಗುರುವು ಮಲ್ಲೇಶನೆಂದ ಅರಿತು ನೀ ನೋಡೆಂದ. ದೇವ ಬಂದ ನಮ್ಮ ಗುರುವು ಬಂದ ನಮ್ಮ ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ. ಸ್ವಾಮಿ ಪ್ರಭಾಕರ ತಾ ಬಂದ ಮನೆಗೆ. ಜೈ ಗುರುದೇವದತ್ತ. ಬಹು ಪುಣ್ಯದಿಂದ ಗುರುದೇವ ತಾನೇ ಬಂದನೋ, ಹೆದರಬೇಡಿರೆಂದನೋ, ಅಭಯ ನೀಡಿ ಬಿಟ್ಟನೋ. ಬಹು ಪುಣ್ಯದಿಂದ ಗುರುದೇವ ತಾನೇ ಬಂದನೋ, ಹೆದರಬೇಡಿರೆಂದನೋ, ಅಭಯ ನೀಡಿ ಬಿಟ್ಟನೋ. ಬೋಧ ಹೇಳಿಕೊಟ್ಟ ಭವರೋಗ ಕಳೆದು ಬಿಟ್ಟ, ಅದ್ವೈತ ತಿಳಿಸಿಕೊಟ್ಟ ದ್ವೈತ ತೂರಿ ಬಿಟ್ಟ. ಬೋಧ ಹೇಳಿಕೊಟ್ಟ ಭವರೋಗ ಕಳೆದು ಬಿಟ್ಟ, ಅದ್ವೈತ ತಿಳಿಸಿಕೊಟ್ಟ ದ್ವೈತ ತೂರಿ ಬಿಟ್ಟ. ರಾಜಯೋಗಿಯಾಗಿ ಸುಜ್ಞಾನ ನಮಗೆ ನೀಡಿ, ನಿತ್ಯ ಒಡನಾಡಿ ಸತ್ಯ ನಮಗೆ ತೋರಿ, ಪರಮಹಂಸನಾಗಿ ಮೋಹಧ್ವಂಸ ಮಾಡಿ ಸೋಹಂ ಎಂದು ಪಾಡಿ ಅದು ನೀನೇ ಎಂದ ನೋಡಿ. ಪರಮಹಂಸನಾಗಿ ಮೋಹಧ್ವಂಸ ಮಾಡಿ ಸೋಹಂ ಎಂದು ಪಾಡಿ ಅದ ನೀನೇ ಎಂದ ನೋಡಿ. ಬಾಹು ಪುಣ್ಯದಿಂದ ಗುರುದೇವ ತಾನೇ ಬಂದನೋ, ಹೆದರಬೇಡಿರೆಂದನೋ ಅಭಯ ನೀಡಿ ಬಿಟ್ಟನೋ. ಭಯವ ಬಿಡಿಸಿ ಬಿಟ್ಟ, ನಿರ್ಭಯವ ಮಾಡಿ ಬಿಟ್ಟ, ಸಾರಿ ಹೇಳಿಕೊಟ್ಟ ಶಿವ ನೀನೇ ಎಂದು ಬಿಟ್ಟ. ಭಯವ ಬಿಡಿಸಿ ಬಿಟ್ಟ, ನಿರ್ಭಯವ ಮಾಡಿ ಬಿಟ್ಟ, ಸಾರಿ ಹೇಳಿಕೊಟ್ಟ ಶಿವ ನೀನೇ ಎಂದು ಬಿಟ್ಟ. ಸುಮ್ಮನೆಂದು ಬಾರನು ಸುಲಭವಾಗಿ ಹೊಲಿಯನು, ಹೃದಯ ತುಂಬಿ ಕೂಗಲು ಕಂದ ಬಂದೆ ಎನ್ನುವನು. ಬಹಳ ಬಲ್ಲವರ ಹುಚ್ಚರಂತೆ ಇರುವರ, ಸಿದ್ಧಾವಧೂತರ ತೋರಿಬಿಟ್ಟ ಗುರುವರ. ಕೂಗಲೋಡಿ ಬಂದನು ಬಾಚಿ ತಬ್ಬಿಕೊಂಡನು, ಕನ್ನೇಶನಾಗಿ ಕಂಡನು ಮನಸ್ಸಿಟ್ಟು ನೋಡೆಂದನು. ಕೂಗ ನೋಡಿ ಬಂದನು ಬಾಚಿ ತಬ್ಬಿಕೊಂಡನು, ಕನ್ನೇಶನಾಗಿ ಕಂಡನು ಮನಸ್ಸಿಟ್ಟು ನೋಡೆಂದನು. ಬಹು ಪುಣ್ಯದಿಂದ ಗುರುದೇವ ತಾನೇ ಬಂದನೋ, ಹೆದರಬೇಡಿರೆಂದನೋ ಅಭಯ ನೀಡಿ ಬಿಟ್ಟನೋ. ಹೆದರಬೇಡಿರೆಂದನೋ ಅಭಯ ನೀಡಿ ಬಿಟ್ಟನೋ. ಜೈ ಗುರುದೇವದತ್ತ. ಆಪದ್ಬಾಂಧವನಾಥ ರಕ್ಷಕ ದಯಾಮಯನು ನೀ ಗುರುದತ್ತ, ನಿಷ್ಕಲ ನಿರ್ಮಲ ನಿರ್ಗುಣ ಬ್ರಹ್ಮ ಕರುಣಾ ಸಾಗರನೇ. ಆಪದ್ಬಾಂಧವನಾಥ ರಕ್ಷಕ ದಯಾಮಯನು ನೀ ಗುರುದತ್ತ, ನಿಷ್ಕಲ ನಿರ್ಮಲ ನಿರ್ಗುಣ ಬ್ರಹ್ಮ ಕರುಣಾ ಸಾಗರನೇ. ಅಂತರಾತ್ಮನೇ ಮಾಯಗತೀತನೆ ಭಕ್ತೋದ್ಧಾರಕನೇ, ನಾದಾ ಬಿಂದು ಚಿನ್ಮಯ ಚಿತ್ಕಲ ಸೋಮಶೇಖರನೇ, ಜ್ಯೋತಿರ್ಮಯನೇ ಚಿದಚಿದ್ರೂಪನೆ ಜಗದೋದ್ಧಾರಕನೇ, ಅನಂತ ಪಾರ ಪಾಪ ವಿದೂರ ಅತ್ರಿನಂದನನೇ, ನಂದನನೇ. ಅಪಾರ ಮಹಿಮಾ ಅನಂತ ನಾಮ ಘನಾನಂದ ನಿಜಧಾಮ, ನಿಷ್ಕ್ರಿಯ ನಿಶ್ಚಿಂತ ಗಣಿತ ಪಾರ ಮಾಯಗತೀತ ಪರಬ್ರಹ್ಮ. ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಗುರು ಕನ್ನೇಶ್ವರನೇ, ಗುರು ಪ್ರಭಾಕರ ಭಾಸ್ಕರ ತೇಜ ಮುಕ್ತಿಯ ನೀಡೋ ಗುರುದತ್ತ. ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಗುರು ಮಲ್ಲೇಶ್ವರನೇ, ಗುರು ಪ್ರಭಾಕರ ಭಾಸ್ಕರ ತೇಜ ಮುಕ್ತಿಯ ನೀಡೋ ಗುರುದತ್ತ, ಮುಕ್ತಿಯ ನೀಡೋ ಗುರುದತ್ತ. ಜೈ ಗುರುದೇವದತ್ತ. ಬಂದಿಹನು ಶಿವನೋಡ ಮೂಡಿ, ನಿಜ ಭಕ್ತರೆಲ್ಲರೂ ಬಂದು ಕಣ್ತುಂಬ ನೋಡಿ, ಸ್ಥಿರ ಮುಕ್ತಿ ನೀಡಂದು ಪರಶಿವನ ಬೇಡಿ, ಬಂದಿಹನು ಶಿವನೋಡ ಮೂಡಿ. ಆತ್ಮಲಿಂಗನಾಗಿ ನಿಜಲಿಂಗನಾಗಿ, ಸಗುಣ ನಿರ್ಗುಣನಾಗಿ ಸಾಕಾರನಾಗಿ, ಭಕ್ತರನ್ನುದ್ಧರಿಸಲು ಸ್ವಯಂಭೂವಾಗಿ ಬಂದಿಹನು ಶಿವನೋಡ ಮೂಡಿ. ಕೂಗಿ ಕರೆಯಲು ತಾನೇ ಬಂದ, ತಾನಿರುವೆನೆಂಬುದ ತೋರಿನಿಂದ, ನಿಜ ಭಕ್ತಿ ಭಾವಕ್ಕೆ ಒಲಿದೂತ ಬಂದ, ಬಂದಿಹನು ಶಿವನೋಡ ಮೂಡಿ. ಬಹುಜನ್ಮದ ಪುಣ್ಯ ಮಾಡಿರಬೇಕು, ದರ್ಶನದ ಭಾಗ್ಯವು ನಮಗಿರಬೇಕು, ಅದ ನೋಡಿ ಆನಂದಿಸುವ ಕಣ್ಣೀರಬೇಕು, ಬಂದಿಹನು ಶಿವನೋಡ ಮೂಡಿ. ಶಿವಲಿಂಗದೊಳಗೆ ಲಿಂಗತನಾಗಿ ಮೂಡಿಹನು ಶಿವನೇ ಮಹಾಲಿಂಗನಾಗಿ, ಪರಶಿವನೇ ತಾ ನಾಗಭೂಷಣನಾಗಿ ಬಂದಿಹನು ಶಿವನೋಡ ಮೂಡಿ. ಪರಮಾ ಸತ್ಯವು ಬಂದು ನೋಡಿ, ಪ್ರತ್ಯಕ್ಷ ನಿಜಲಿಂಗದ ದರ್ಶನ ಮಾಡಿ, ಘನಾತ್ಮಲಿಂಗನೆ ಸಂಶಯ ಬೇಡಿ, ಬಂದಿರುವೆ ಶಿವನೋಡ ಮೂಡಿ, ಬಂದಿಹನು ಶಿವನೋಡ ಮೂಡಿ. ಭಕ್ತಿ ಭಾವವು ನಿನಗಿರಬೇಕು, ದ್ವೇಷ ಅಸೂಯವು ನೀಗಿರಬೇಕು, ಜನ್ಮ ಜನ್ಮದಿ ಪುಣ್ಯ ಮಾಡಿರಬೇಕು, ಬಂದಿಹನು ಶಿವನೋಡ ಮೂಡಿ.
ಕಾರ್ತೀಕ ಮಾಸದಿ ಬಂದ, ಶ್ರೀ ಕ್ಷೇತ್ರಕ್ಕೆ ಕೀರ್ತಿಯ ತಂದ, ಗುರುವು ಕನ್ನೇಶ್ವರ ತಾನಾಗಿ ನಿಂದ, ಬಂದಿಹನು ಶಿವನೋಡ ಮೂಡಿ. ಕಾರ್ತೀಕ ಮಾಸದಿ ಬಂದ, ಶ್ರೀ ಕ್ಷೇತ್ರಕ್ಕೆ ಕೀರ್ತಿಯ ತಂದ, ಗುರುವು ಮಲ್ಲೇಶ್ವರ ತಾನಾಗಿ ನಿಂದ, ಬಂದಿಹನು ಶಿವನೋಡ ಮೂಡಿ. ನಿಜ ಭಕ್ತರೆಲ್ಲರೂ ಬಂದು ಕಣ್ತುಂಬ ನೋಡಿ, ಸ್ಥಿರ ಮುಕ್ತಿ ನೀಡೆಂದು ಪರಶಿವನ ಬೇಡಿ, ಬಂದಿಹನು ಶಿವನೋಡ ಮೂಡಿ, ಬಂದಿಹನು ಶಿವನೋಡ ಮೂಡಿ. ಜೈ ಗುರುದೇವದತ್ತ. ಕರುಣಿಸಿದ ಹರಿ ಕೃಪೆ ತೋರಿದ, ಕರುಣಿಸಿದ ಹರಿ ಕೃಪೆ ತೋರಿದ, ಹೃದಯದೊಳಗೆ ತಾನಲಿದಾಡಿದ, ಕರುಣಿಸಿದ ಹರಿ ಕೃಪೆ ತೋರಿದ. ಅಂತರಂಗದೆ ಆಲಿಂಗಿಸಿದ, ಗೆಜ್ಜೆಗಳಿಲ್ಲದೆ ಸದ್ದನು ಮಾಡಿದ, ಅಂತರಂಗದೆ ಆಲಿಂಗಿಸಿದ, ಗೆಜ್ಜೆಗಳಿಲ್ಲದೆ ಸದ್ದನು ಮಾಡಿದ, ಬಾಹುಗಳಿಲ್ಲದೆ ತಾಬಿಗಿದಪ್ಪಿದ, ಬಾಹುಗಳಿಲ್ಲದೆ ತಾಬಿಗಿದಪ್ಪಿದ, ಬೆರಳುಗಳಿಲ್ಲದೆ ಕೊಳಲನು ನುಡಿಸಿದ, ಬೆರಳುಗಳಿಲ್ಲದೆ ಕೊಳಲನು ನುಡಿಸಿದ, ಕರುಣಿಸಿದ ಹರಿ ಕೃಪೆ ತೋರಿದ, ಹೃದಯದೊಳಗೆ ತಾನಲಿದಾಡಿದ, ಕರುಣಿಸಿದ ಹರಿ ಕೃಪೆ ತೋರಿದ. ಧರೆ ಬಾನಿಗುದಾನಂದೆಯಾದನು, ಎರಡಿಲ್ಲದೆ ಹರಿ ತಾನ್ ಹರಡಿದನು, ಧರೆ ಬಾನಿಗು ತಾನಂದೆಯಾದನು, ಎರಡಿಲ್ಲದೆ ಹರಿ ತಾನ್ ಹರಡಿದನು, ಅಮೃತದ ಕಡಲಲ್ಲಿ ತೇಲಾಡಿದನು, ಅಮೃತದ ಕಡಲಲ್ಲಿ ತೇಲಾಡಿದನು, ಮಹದಾನಂದವ ಸವಿನಿ ಎಂದನು, ಮಹದಾನಂದವ ಸವಿನಿ ಎಂದನು. ಕರುಣಿಸಿದ ಹರಿ ಕೃಪೆ ತೋರಿದ, ಹೃದಯದೊಳಗೆ ತಾನಲಿದಾಡಿದ. ಕರುಣಿಸಿದ ಹರಿ ಕೃಪೆ ತೋರಿದ. ತುಂಬಿದ ಹರಿ ಬ್ರಹ್ಮಾಂಡವನೆಲ್ಲವ, ಭೇದಗಳಿಲ್ಲದೆ ಹರಡಿತು ಘನವು. ತುಂಬಿದ ಹರಿ ಬ್ರಹ್ಮಾಂಡವನೆಲ್ಲವ, ಭೇದಗಳಿಲ್ಲದೆ ಹರಡಿತು ಘನವು. ತಿಳಿದರೆ ಎಲ್ಲವೂ ಶ್ರೀಹರಿಮಯವೋ, ತಿಳಿದರೆ ಎಲ್ಲವೂ ಶ್ರೀಹರಿಮಯವೋ. ಅರಳಿತು ಶ್ರೀ ಕನ್ನೇಶನ ಹೃದಯವು, ಅರಳಿತು ಗುರು ಮಲ್ಲೇಶನ ಹೃದಯವು. ಕರುಣಿಸಿದ ಹರಿ ಕೃಪೆ ತೋರಿದ, ಹೃದಯದೊಳಗೆ ತಾನಲಿದಾಡಿದ. ಕರುಣಿಸಿದ ಹರಿ ಕೃಪೆ ತೋರಿದ, ಕರುಣಿಸಿದ ಹರಿ ಕೃಪೆ ತೋರಿದ, ಕರುಣಿಸಿದ ಹರಿ ಕೃಪೆ ತೋರಿದ. ಜೈ ಗುರುದೇವ ದತ್ತ. ಆರತಿ ಎತ್ತಿರಿ ಗುರುವರೆಗೆ, ನರಸಿಂಹ ಸರಸ್ವತಿ ಯತಿವರೆಗೆ. ಆರತಿ ಎತ್ತಿರಿ ಗುರುವರೆಗೆ, ನರಸಿಂಹ ಸರಸ್ವತಿ ಯತಿವರೆಗೆ. ಸತ್ಯವಂದನೆ ಹೇಳುವಗೆ, ಮಿಥ್ಯ ಭ್ರಾಂತಿಯ ಬಿಡಿಸುವಗೆ, ಸಗುಣ ಸಕಾರ ರೂಪನಿಗೆ, ನಿರ್ಗುಣ ಗುರು ಪರಬ್ರಹ್ಮನಿಗೆ, ಎಲ್ಲವೂ ತಾನೇ ಆದವಗೆ, ಭಕ್ತಿಗೆ ಗುರು ತಾನೊಲಿಯುವಗೆ, ಭಕ್ತಿ ಮಾರ್ಗವ ತೋರುವಗೆ, ಸಾಯುಜ್ಯವನಿತ್ತು ಪೊರೆಯುವಗೆ, ನಿತ್ಯ ಸತ್ಯ ಸದ್ಗುರುವರೆಗೆ, ನಂಬಿದವರ ಕೈ ಬಿಡದವಗೆ, ಪರಿಪರಿಯಲಿ ಪರಿಕಿಸುವವಗೆ, ಅಜ್ಞಾನದ ಜಾಡ್ಯವ ಬಿಡಿಸುವಗೆ, ಅರಿಯಲು ಅಸದಡವಾದವಗೆ, ನಿಜ ಸೇವೆಗೆ ದರ್ಶನ ನೀಡುವಗೆ, ಜಯ ಜಯ ಗುರು ಮಹಾರಾಜನಿಗೆ, ಜಯ ಜಯ ದತ್ತಾತ್ರೇಯನಿಗೆ, ಮುಕ್ತಿದಾತ ನಮ್ಮ ಗುರುವರೆಗೆ ನಿತ್ಯವೂ ಆರತಿ ಎತ್ತುವೆವು. ಗುರುವು ಕನೇಶ್ವರ ಶಂಕರಗೆ ತಪ್ಪದೆ ಬೆಳಗಿರಿ ತುಪ್ಪದಾರತಿಯ. ಮುಕ್ತಿದಾತ ನಮ್ಮ ಗುರುವರೆಗೆ ನಿತ್ಯವೂ ಆರತಿ ಎತ್ತುವೆವು. ಗುರುವು ಮಲ್ಲೇಶ್ವರ ಶಂಕರಗೆ ತಪ್ಪದೆ ಬೆಳಗಿರಿ ತುಪ್ಪದಾರತಿಯ. ಆರತಿ ಎತ್ತಿರಿ ಗುರುವರೆಗೆ, ನರಸಿಂಹ ಸರಸ್ವತಿ ಯತಿವರೆಗೆ, ನಮ್ಮ ಶ್ರೀ ಸತುಪಾಸಿ ಸದ್ಗುರುವರೆಗೆ.